ರೇಡಿಯೋ ಸಿದ್ಧಾರ್ಥ ಕೇಳುಗ ಮಿತ್ರರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಶ್ವೇತಾ. ಇಂದು ನಮ್ಮ ಜೊತೆಗೆ ಡಾಕ್ಟರ್ ರೂಪಾವತಿ ಅವರು ಇದ್ದಾರೆ. ಇವರು ಸಿದ್ಧಾರ್ಥ ಡೆಂಟಲ್ ಕಾಲೇಜಿನಲ್ಲಿ ವಸಡು ಚಿಕಿತ್ಸಾ ವಿಭಾಗದಲ್ಲಿ ಕಳೆದ 10 ವರ್ಷಗಳಿಂದ ಅಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂದಿನ ನಮ್ಮ ಸಂದರ್ಶನದ ವಿಷಯ ಬಾಯಿಯ ಸ್ವಚ್ಛತೆ. ಡಾಕ್ಟರ್ ರೂಪಾವತಿ ಅವರಿಗೆ ಸ್ಟುಡಿಯೋಗೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಮೇಡಮ್, ಹಾಗೂ ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಬಾಯಿ ಸ್ವಚ್ಛತೆಯನ್ನು ಹೇಗೆ ಕಾಪಾಡಿಕೊಳ್ಬೇಕು ಅಂತ ನಿಮ್ಮೆಲ್ಲರಿಗೂ ವಿವರಿಸಲು ಇಷ್ಟಪಡುತ್ತೇನೆ. ಮುಖ್ಯವಾಗಿ ನಮಗೆ ಬಾಯಿ ಆರೋಗ್ಯ ಏತಕ್ಕೋಸ್ಕರ ಮುಖ್ಯ, ಹಲ್ಲುಗಳು ನಮ್ಗೆ ಏನಕ್ಕೆ ಬೇಕು ನಿಮಗೆಲ್ಲ ಗೊತ್ತೇ ಇದೆ. ಹಲ್ಲುಗಳು ನಮಗೆ ಊಟ ಮಾಡಲು ಸಹಕರಿಸುತ್ತೆ, ಮತ್ತೆ ಮಾತನಾಡಲು ಹಾಗೂ ಅಂದವಾಗಿ ಕಾಣಲು ಹಲ್ಲುಗಳು ನಮಗೆ ತುಂಬಾ ಉಪಯುಕ್ತ. ಅದೇ ಆ ಹಲ್ಲುಗಳ ಸ್ವಚ್ಛತೆಯನ್ನು ನಾವು ಕಡೆಗಣಿಸಿದ್ರೆ ಏನಾಗ್ಬೋದು ನಿಮ್ಗೆಲ್ಲ ತಿಳಿದೇ ಇದೆ. ಅದರಿಂದ ಹುಳುಕಲ್ಲುಂಟಾಗುತ್ತೆ, ಮತ್ತೆ ಹಲ್ಲು ಅಲ್ಲಾಡಿ ಕ್ರಮೇಣವಾಗಿ ಬಿದ್ದು ಹೋಗ್ಬೋದು, ಹಾಗೂ ಹಲ್ಲಿನ ಮೇಲೆ ಕಿಟ್ಟ ಕಟ್ಕೊಂಡು ಚೆನ್ನಾಗಿ ಕಾಣದೇ ಇರ್ಬೋದು, ಮತ್ತೆ ಹಲ್ಲಿನ ವಸ್ತ್ರಿನ ಮೇಲೆ ಕೀವುಗುಳ್ಳೆ ಕಟ್ಕೋಬಹುದು, ಮತ್ತೆ ಹಲ್ಲು ಕ್ರಮೇಣವಾಗಿ ಅಲುಗಾಡಿ ತೊಂದರೆ ಕೊಡ್ಬೋದು ಅಥವಾ ನೋವು ಕೂಡ ಉಂಟಾಗಬಹುದು.
ಈಗ ತಾನೇ ರೂಪಾ ಮೇಡಮ್ ಹೇಳಿದ ಹಾಗೆ ಬಾಯಿ ಆರೋಗ್ಯ ಅಂತನ್ನೋದು ನಮಗೆ ಎಷ್ಟು ಮುಖ್ಯ, ಬಾಯಿಯನ್ನ ನಾವು ಯಾವ್ಯಾವುದಕ್ಕೆ ಬಳಸ್ತೀವಿ, ಅದರಲ್ಲಿರುವಂಥ ಹಲ್ಲುಗಳು ನಮಗೆ ಯಾತಕ್ಕಾಗಿ ಬೇಕು, ಇದನ್ನೆಲ್ಲ ಹೇಳಿದ್ರು. ಹಾಗೆಯೇ ಬಾಯಿಯ ಸ್ವಚ್ಛತೆಯನ್ನ ಕಡೆಗಣಿಸಿದ್ರೆ ಏನಾಗಬಹುದು ಅಂತನ್ನೋ ವಿಷಯವನ್ನ ಈಗಾಗಲೇ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಬಾಯಿಯ ಸ್ವಚ್ಛತೆಯನ್ನ ಕಡೆಗಣಿಸಿದ್ರೆ ಮೇಡಮ್ ಯಾವ್ಯಾವ ಸಮಸ್ಯೆಗಳು ಉಂಟಾಗ್ಬೋದು? ಈಗಾಗಲೇ ತಾವು ಹೇಳಿದ್ರಿ, ಹಲ್ಲು ಹುಳುಕಾಗಬಹುದು ಅಥವಾ ಹಲ್ಲು ಅಲ್ಲಾಡಬಹುದು, ಹಾಗೇನೆ ಕಿಟ್ಟ ಕಟ್ಬೋದು ಅಂತೆಲ್ಲ ಹೇಳಿದ್ರಿ. ಈಗ ಒಂದೊಂದೇ ಸಮಸ್ಯೆಗಳನ್ನ ನೋಡ್ತಾ ಹೋದ್ರೆ ಮೊದಲನೇದಾಗಿ ಈಗ ಹಲ್ಲು ಹುಳುಕಾಗೋದು ಅಂತಂದ್ರೆ ಏನು?
ಹಲ್ಲು ಉಳ್ಕಾಗೋದು ಅಂತಂದ್ರೆ ಹಲ್ಲಿನ ಮಧ್ಯೆ ಸೇರ್ಕೊಂಡ ಅಂತಹ ಆಹಾರ ಪದಾರ್ಥಗಳು ಏನಾಗುತ್ತೆ, ಬ್ಯಾಕ್ಟೀರಿಯಾಯಿಂದ ಆಹಾರ ನಾವು ತಿನ್ನುವಂಥ ಆಹಾರದ ಮೇಲೆ ಬ್ಯಾಕ್ಟೀರಿಯಾ ಕೆಲಸ ಮಾಡಿ ಅದು ಆಸಿಡ್ ಅನ್ನ ಉತ್ಪಾದನೆ ಮಾಡುತ್ತೆ. ಅದರಿಂದ ಹಲ್ಲು ಕಪ್ಪಾಗುತ್ತೆ. ಮತ್ತೆ ಕ್ರಮೇಣ ಅದನ್ನ ಹಾಗೆ ಬಿಟ್ರೆ ಅದಕ್ಕೇನು ಟ್ರೀಟ್ಮೆಂಟ್ ತಗೊಳ್ದೇ ಇದ್ರೆ ಹಲ್ಲು ನೋವು ಬರುತ್ತೆ. ಹಲ್ಲಿನ ಮೇಲೆ ಮುಖ್ಯವಾಗಿ ಮೂರು ಪದರಗಳಿರುತ್ತೆ. ಮೇಲೆ ಎನಾಮೆಲ್ ಅಂತ ಹೇಳ್ತೀವಿ, ಅದ್ರ ಕೆಳಗಡೆ ಇರೋ ಪದರ ಡೆಂಟಿನ್, ಹಾಗೂ ಅದ್ರ ಒಳಭಾಗ ಪಲ್ಪ್ ಅಂತ ಹೇಳ್ತೀವಿ. ಈ ಹುಳುಕಲ್ಲು ಎನಾಮೆಲ್ ಮತ್ತೆ ಡೆಂಟಿನ್ ಅನ್ನುವಂತಹ ಪದರಗಳಲ್ಲಿ ಇದ್ರೆ ಏನು ನೋವಾಗೋದಿಲ್ಲ. ಅದೇ ಅದು ಉಳುಕಲ್ಲು ಕ್ರಮೇಣವಾಗಿ ಪಲ್ಪ್ ಅನ್ನೋ ಭಾಗಕ್ಕೆ ತಲುಪಿದ್ರೆ ಏನಾಗುತ್ತೆ, ಹಲ್ಲು ನೋವು ಸ್ಟಾರ್ಟ್ ಆಗುತ್ತೆ. ಸಿಹಿ ತಿಂಡಿ ತಿಂದಾಗ, ಸಿಹಿ ನೀರು ಕುಡಿದಾಗ, ಸಾರಿ ಕೋಲ್ಡ್ ನೀರು ಕುಡಿದಾಗ ಏನಾಗುತ್ತೆ, ಜುಮ್ ಅನ್ನಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತೆ ನೋವು ಬರುತ್ತೆ. ಆತರ ತುಂಬಾ ತೀವ್ರವಾಗಿ ನೋವು ಬಂದಾಗ ಮಾತ್ರ ಸಾಮಾನ್ಯವಾಗಿ ನೀವೆಲ್ಲರೂ ಹಲ್ಲಿನ ವೈದ್ಯರನ್ನ ನೆನಪಿಸ್ಕೋತೀರಾ ಮತ್ತೆ ಅವರಲ್ಲಿಗೆ ಬರ್ತೀರಾ. ಅದಕ್ಕೋಸ್ಕರ ಅದನ್ನು ಮಾಡದೆ ನೀವು ಮುಂಚೆನೆ ಬಂದ್ರೆ ಈ ಹುಳ್ಕಲ್ಲು ಅನ್ನೋದು ಮೇಲೆ ಬರೀ ಎನಾಮೆಲ್ ಮತ್ತೆ ಡೆಂಟಿನ್ ಭಾಗದಲ್ಲಿ ಇರುವಾಗಲೇ ಬಂದ್ರೆ ನಾವು ಆ ಭಾಗವನ್ನು ಮಾತ್ರ ರಿಮೂವ್ ಮಾಡಿಬಿಟ್ಟು ಅದಕ್ಕೆ ಸಿಮೆಂಟ್ ಅಂತ ಬರುತ್ತೆ, ಆ ಸಿಮೆಂಟನ್ನ ಉಪಯೋಗಿಸಿ ಅದನ್ನ ನಾವು ಕ್ಯೂರ್ ಮಾಡ್ಬೋದು ಮತ್ತೆ ಮುಂದೆ ಹರಡೋದನ್ನ ತಡೆಗಟ್ಟಬಹುದು. ಇದರಿಂದ ನಿಮ್ಮ ಸಮಯ ಮತ್ತೆ ನೋವು ಪಡೋದು, ದುಡ್ಡು ಇದನ್ನೆಲ್ಲಾನು ಸಹ ನಾವು ಕಡಿಮೆ ಮಾಡಬಹುದು.
ಮೇಡಮ್, ತಾವು ಹೇಳಿದ್ರಿ ಹುಳುಕಲ್ಲು ಅಂತನ್ನೋದು ನೋವು ನಮಗೆ ಆಳವಾಗಿ ಅದು ಯಾವಾಗ ಇನ್ಫೆಕ್ಷನ್ ಅಂತ ಅನ್ನೋದು ಸ್ಪ್ರೆಡ್ ಆಗಿರತ್ತೆ ಆಗ ನೋವು ಗೊತ್ತಾಗುತ್ತೆ, ಆಗಷ್ಟೇ ವೈದ್ಯರನ್ನ ಕಾಣ್ಲಿಕ್ಕೆ ಹೋಗ್ತಾರೆ ಅಂತ ಹೇಳಿ. ಹಾಗಿದ್ರೆ ನಾವು ಪ್ರತಿದಿನ ನಮ್ಮ ಹಲ್ಲುಗಳನ್ನ ಕನ್ನಡಿಲಿ ನೋಡ್ಕೊಳ್ಳೋದು, ಆ ಥರ ಏನಾದ್ರೂ ಹುಳುಕಾಗ್ತಿದೆಯಾ, ಇದೇ ಈ ತರ ಹುಳುಕಾಗುವಾಗ ನಾವು ಕಪ್ಪಾಗತ್ತೆ ಅಂತೇನೋ ಹೇಳಿದ್ರಿ, ಅದಕ್ಕಿಂತ ಮುಂಚೆನೆ ನಾವು ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದು ಹೇಗ್ ಗೊತ್ತಾಗುತ್ತೆ, ಹುಳುಕಾಗಿದೆಯಾ ಇಲ್ವಾ ಅಂತ ಹೇಗ್ ಗೊತ್ತಾಗುತ್ತೆ?
ಅದು ಆಕ್ಚುಲಿ ಏನಾಗುತ್ತೆ, ಮುಂದಿನ ಹಲ್ಲು ಅಥವಾ ಮೇಲಿನ ಸರ್ಫೇಸ್ ಮಾತ್ರ ನಮಗೆ ಕಾಣುತ್ತೆ, ಆದ್ರೆ ಎರಡು ಹಲ್ಲಿನ ಮಧ್ಯೆ ಇರುವಂತಹ ಉಳುಕಾಗಿರೋದು ನಮಗೆ ಕಾಣೋದಿಲ್ಲ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಅಂತಂದ್ರೆ ಹಲ್ಲಿನ ವೈದ್ಯರ ಬಳಿ 6 ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ತಪ್ಪದೆ ಹೋಗಿ ತಪಾಸಣೆ ಮಾಡಿಸ್ಕೊಂಡ್ರೆ ಅವಾಗ ನಿಮಗೆ ಗೊತ್ತಾಗುತ್ತೆ. ಒಂದ್ ಬಾರಿ ನೀವು ಹಲ್ಲು ಸ್ವಚ್ಛಗೊಳಿಸ್ಕೊಂಡ್ರೆ ನಮಗೆ ಎರಡು ಹಲ್ಲಿನ ಮಧ್ಯೆ ಇರುವಂತಹ ಹಲ್ಲನ್ನು ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ಎರಡು ಹಲ್ಲಿನ ಮಧ್ಯೆ ಇರುವಂತಹ ಉಳುಕಲ್ಲು ನಮಗೆ ಗೊತ್ತಾಗುತ್ತೆ. ಮತ್ತೆ ಅಕಸ್ಮಾತ್ ನಿಮ್ಗೆ ಕಪ್ಪು ಬಣ್ಣ ಮೇಲೆ ಸರ್ಫೇಸ್ ಮೇಲೆ ಆಗಿದ್ರೆ ಅದಕ್ಕೆ ಅದನ್ನ ನೀವು ನೋಡ್ಕೊಂಡು ಅದನ್ನ ಕನ್ನಡಿಯಲ್ಲಿ ನೋಡ್ಕೊಳ್ಳೋದ್ರಿಂದ ಸಹ ನಿಮ್ಗೆ ಗೊತ್ತಾಗುತ್ತೆ. ಅದನ್ನ ನೋಡ್ಕೊಂಡು ತಕ್ಷಣ ಬಂದ್ರೆ ಈ ಚಿಕಿತ್ಸೆಯಿಂದ ನಿಮ್ಗೆ ಏನಾಗುತ್ತೆ, ಅರ್ಲಿ ಸ್ಟೇಜ್ ಅಲ್ಲೇ ನೀವು ಈ ಉಳ್ಕಲ್ನ ಮುಂದೆ ಹರಡೋದನ್ನ ತಪ್ಪಿಸಬಹುದು.
ಹುಳುಕಲ್ಲನ್ನ ಆ ರೀತಿ ಪದೇ ಪದೇ ಅಥವಾ ಸಮಯ ಸಿಕ್ಕಾಗ ನಾವು ನೋಡ್ಕೊಳ್ಳೋದ್ರ ಜೊತೆಗೆ ಹಲ್ಲಿನ ವೈದ್ಯರ ಹತ್ರ ಕೂಡ ಅದನ್ನ ತಪಾಸಣೆಗೆ ಒಳಪಡಿಸೋದ್ರಿಂದ ಹುಳುಕಲ್ಲು ಆಗಿದೆಯಾ ಇಲ್ವಾ ಅಂತ ಅನ್ನೋದು ಗೊತ್ತಾಗುತ್ತೆ, ಮತ್ತೆ ಮುಂದೆ ಹರಡೋದನ್ನ ಕೂಡ ತಡೆಗಟ್ಟಬಹುದು ಅಂತ ಹೇಳಿದ್ರಿ. ಹಾಗೇನೆ ಕೆಲವರಿಗೆ ಡಾಕ್ಟರ್ ಇದು ಹಲ್ಲು ಜುಮ್ ಅನ್ಸೋದು ಅಂದ್ರೆ ತುಂಬಾ ತಣ್ಣಗಿರೋ ಅಂತ ನೀರ್ ಕುಡಿದಾಗ ಅಥವಾ ಸಿಹಿ ಪದಾರ್ಥಗಳನ್ನ ತಿಂದಾಗ ಹಲ್ಲು ಜುಮ್ ಅನ್ಸೋದಕ್ಕೆ ಶುರುವಾಗುತ್ತೆ. ನಾವು ಟಿವಿ ಅಡ್ವರ್ಟೈಸ್ಮೆಂಟ್ಸ್ ಅಲ್ಲೆಲ್ಲ ಕೂಡ ನೋಡ್ತಿರ್ತೀವಿ, ಸೆನ್ಸಿಟಿವಿಟಿ ಅಂತೆಲ್ಲ ಹೇಳೋದನ್ನ ಕೇಳಿದೀವಿ. ಈಗ ಹಲ್ಲು ಜುಮ್ ಅನ್ಸೋದಿಕ್ಕೆ ಕಾರಣಗಳೇನಿದೆ?
ಆಕ್ಚುಲಿ ಹಲ್ಲು ಏನಕ್ಕೆ ಜುಮ್ಮನ್ನುತ್ತೆ ಅಂದ್ರೆ, ನಾನು ಆಗ್ಲೇ ಹೇಳಿದಾಗೆ ನಮ್ಮ ಹಲ್ಲಿನ ಮೇಲೆ 3 ಪದರಗಳಿರುತ್ತೆ. ಮೇಲಿನ ಎನಾಮಲ್ ಮತ್ತೆ ಡೆಂಟಿನ್ ಪದರ ನಾವು ಹಲ್ಲನ್ನ ಸರಿಯಾದ ಕ್ರಮದಲ್ಲಿ ಉಜ್ಜದೇ ಇದ್ರೆ, ಅಂದ್ರೆ ಹೆಚ್ಚಿನ ಒಂದು ಒತ್ತಡವನ್ನು ಹಾಕಿ ಉಜ್ಜಿದಾಗ್ಲೂ ಸಹ ಹಲ್ಲು ಸವಿಯುತ್ತೆ. ಇದರಿಂದಾಗಿ ಆ ಹಲ್ಲು ಸವಿದಾಗ ಏನಾಗುತ್ತೆ, ಈ ಡೆಂಟಿನ್ ಪದರ ಅನ್ನೋದು ಅದು ಕೂಡ ಸವಿಯುತ್ತೆ. ಅದ್ರೊಳಗಡೆ ಟ್ಯೂಬ್ಯೂಲ್ಸ್ ಇರುತ್ತೆ. ಈ ಟ್ಯೂಬ್ಯೂಲ್ಸ್ ಇಂದ ಈ ಟ್ಯೂಬ್ಯೂಲ್ಸ್ ಎಕ್ಸ್ಪೋಸ್ ಆದಾಗ ಏನಾಗುತ್ತೆ, ತಣ್ಣೀರ್ ಕುಡ್ದಾಗ ಅಥವಾ ತಣ್ಣಗಿನ ಗಾಳಿ ಸೋಕಿದಾಗ್ಲೂ ಸಹ ನಮ್ಗೆ ಹಲ್ಲು ಜುಮ್ ಅನ್ನೋದು ಮತ್ತೆ ಶಾರ್ಪ್ ಪೇನ್ ಕೂಡ ಉಂಟಾಗುತ್ತೆ ಮೇಡಮ್. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅಂತ ಅಂದ್ರೆ ಹಲ್ಲನ್ನ ಸರಿಯಾದ ಕ್ರಮದಲ್ಲಿ ಉಜ್ಜಬೇಕು. ಹಲ್ಲನ್ನ ನಾವು ಸಾಮಾನ್ಯವಾಗಿ ಏನು ಅಡ್ಡ ಅಡ್ಡ ಉಜ್ಜುತ್ತೀವಿ, ಆ ತರ ಉಜ್ಜಬಾರ್ದು. ಮುಂದಿನ ಹಲ್ಲುಗಳನ್ನ ಮೇಲೆ ಮತ್ತೆ ಕೆಳಗಡೆ ಉಜ್ಜಬೇಕು. ಮತ್ತೆ ಹಿಂದೆ ಇರೋ ಹಲ್ಲುಗಳನ್ನ ವೃತ್ತಾಕಾರವಾಗಿ ಅಥವಾ ಸರ್ಕ್ಯುಲರ್ ಮೋಷನ್ ಇಂದ ಉಜ್ಜಬೇಕಾಗುತ್ತೆ. ಮತ್ತೆ ಹಲ್ಲಿನ ಎಲ್ಲ ಸರ್ಫೇಸಸ್ನು ಸಹ ಒಳಭಾಗದಲ್ಲಿರುವಂತಹ ಪಾರ್ಟ್ ಅನ್ನು ಸಹ ನಾವು ಹಲ್ಲು ಉಜ್ಜುವಾಗ ಉಜ್ಕೊಳ್ಬೇಕಾಗುತ್ತೆ. ಮತ್ತೆ ಹಲ್ಲನ್ನ 2ರಿಂದ 3 ನಿಮಿಷ ಕಾಲ ಉಜ್ಜಬೇಕು. ಮತ್ತೆ ಟೂತ್ ಬ್ರಷ್ ಅನ್ನ 2ರಿಂದ 3 ತಿಂಗಳ ಒಳಗಾಗಿ ಟೂತ್ ಬ್ರಷ್ ಅನ್ನ ಚೇಂಜ್ ಮಾಡ್ಬೇಕಾಗುತ್ತೆ. ಇವಾಗ ಈ ಎಲ್ಲ ಒಂದು ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು ನಾವು ಅದನ್ನ ಫಾಲೋ ಮಾಡಿದ್ರೆ ಖಂಡಿತವಾಗಿ ಈ ಸೆನ್ಸಿಟಿವಿಟಿ ಅನ್ನೋದನ್ನ ತಡೆಗಟ್ಟಬಹುದು. ಮತ್ತೆ ಪೇಸ್ಟು ಸಹ ಅಷ್ಟೇ, ನಾವು ಅಡ್ವರ್ಟೈಸ್ಮೆಂಟ್ಸ್ ಅಲ್ಲಿ ತೋರಿಸೋ ತರ ಇಡೀ ಒಂದು ಬ್ರಷ್ ಮುಂಭಾಗಕ್ಕೆ ಫುಲ್ ತುಂಬಾ ಹಾಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಒಂದು ಬಟಾಣಿ ಸೈಜಿನಷ್ಟು ಮಾತ್ರ ಪೇಸ್ಟನ್ನ ಉಪಯೋಗಿಸಿದ್ರೆ ಸಾಕು ಮೇಡಮ್. ನಾವು ಹೇಗೆ ಹಲ್ಲು ಉಜ್ತೀವಿ, ಯಾವ ಕ್ರಮದಲ್ಲಿ ಅನ್ನೋದು ಮುಖ್ಯವಾಗುತ್ತೆ. ಎಷ್ಟು ಪೇಸ್ಟ್, ಎಷ್ಟು ಕ್ವಾಂಟಿಟಿ ಯೂಸ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗೋದಿಲ್ಲ.
ತಾವು ಈಗಾಗಲೇ ಹೇಳಿದ ರೀತಿನಲ್ಲಿ ಪೇಸ್ಟ್ ಎಷ್ಟು ಬಳಸಬೇಕು, ಹಾಗೇನೆ ಬ್ರಷ್ ಯಾವಾಗ ಬದಲಾಯಿಸಬೇಕಾಗತ್ತೆ ಮತ್ತು ಬ್ರಷ್ ಮಾಡ್ಕೊಳ್ಳುವಾಗ ಈ ಯಾವ್ಯಾವ ಭಾಗಗಳನ್ನ ಉಜ್ಕೋಬೇಕು ಮತ್ತೆ ಯಾವ ಕ್ರಮದಲ್ಲಿ ಉಜ್ಕೊಳ್ಬೇಕು ಅಂತ ಅನ್ನೋದನ್ನ ಹೇಳಿದ್ರಿ. ಈಗ ಹುಳುಕು ಹಲ್ಲು ಮತ್ತೆ ಹಲ್ಲು ಜುಮ್ ಅನ್ನೋದ್ರ ಕುರಿತು ತಾವು ಈಗಾಗಲೇ ಮಾತಾಡಿದ್ರಿ, ಅದನ್ನ ಹೇಗೆ ತಡೆಗಟ್ಟಬಹುದು ಅನ್ನೋದು ಕೂಡ ತಾವು ಹೇಳಿದ್ರಿ. ಇದಿಷ್ಟೇ ಅಲ್ಲದೆ ಇನ್ನೂ ಬೇರೆ ಬೇರೆ ಸಮಸ್ಯೆಗಳು ಕೂಡ ಕೆಲವರಿಗೆ ಬಾಯಿಯಲ್ಲಿ ದುರ್ಗಂಧ ಬರೋದಿರ್ಬೋದು ಅಥವಾ ವಸಡಿನಲ್ಲಿ ರಕ್ತಸ್ರಾವ ಆಗೋದಿರ್ಬೋದು, ಇದಕ್ಕೆ ಕಾರಣಗಳೇನು ಡಾಕ್ಟರ್?
ಹಲ್ಲುಗಳ ಮೇಲೆ ಕಿಟ್ಟ ಉಂಟಾದ್ರೆ ಅದರಿಂದ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಏನ್ ಮಾಡುತ್ತೆ, ಕೆಲವು ಬೈ ಪ್ರಾಡಕ್ಟ್ಸ್ನ ರಿಲೀಸ್ ಮಾಡುತ್ತೆ ಮೇಡಮ್. ಅದರಿಂದಾಗಿ ಹಲ್ಲಿನ ದುರ್ಗಂಧ ಉಂಟಾಗುತ್ತೆ. ಹಾಗೆಯೇ ನಾಲಿಗೆ ಮೇಲೆ ಕೋಟಿಂಗ್ ಇರೋದು, ಮತ್ತೆ ಹಲ್ಲುಗಳ ಮಧ್ಯೆ ಸೇರಿಕೊಂಡಂತಹ ಸಿಕ್ಕಿ ಹಾಕೊಂಡಂತಹ ಆಹಾರ ಪದಾರ್ಥಗಳಿಂದ, ಹಾಗೆ ಕೆಲವು ಡಯಾಬಿಟಿಸ್ ಇರ್ಬೋದು, ಕಿಡ್ನಿ, ಲಿವರ್ ಡಿಸಾರ್ಡರ್ಸ್, ಬ್ರಾಂಕೈಟಿಸ್, ಆ ಥರ ಒಂದು ಎಕ್ಸ್ಟ್ರಾ ಓರಲ್ ಕಾಸಸ್ ಇಂದ ಸಹ ಬಾಯಿಯ ದುರ್ಗಂಧ ಉಂಟಾಗುತ್ತೆ.
ಬಾಯಿಯ ದುರ್ಗಂಧಕ್ಕೆ ಕೇವಲ ಹಲ್ಲುಗಳು ಮಾತ್ರ ಕಾರಣ ಆಗೋದಿಲ್ಲ, ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಂದಲೂ ಬಾಯಿಯ ದುರ್ಗಂಧ ಉಂಟಾಗ್ಬೋದು ಅಂತ ಹೇಳ್ತಿದ್ದೀರಿ. ಹಾಗೇನೆ ಈಗ ವಸಡಿನ ರಕ್ತಸ್ರಾವ ಅಂತ ಕೂಡ ನಾವು ಈಗಾಗಲೇ ಮಾತಾಡಿದ್ವಿ. ಕೆಲವರಿಗೆ ಪ್ರತಿ ಬಾರಿ ಬ್ರಷ್ ಮಾಡಿದಾಗ್ಲೂ ಕೂಡ ಹಲ್ಲಿಂದ ಅಥವಾ ವಸಡಿನಿಂದ ಈ ಬ್ರಷ್ ಮಾಡಿ ಉಗಿದ ನಂತರ ಕೆಂಪು ಕಾಣಿಸೋದು ಅಥವಾ ರಕ್ತ ಬರ್ತಿದೆ ಅಂತ ಅನ್ನೋದು ಗೊತ್ತಾಗೋದು, ಇದೆಲ್ಲ ಆಗ್ತಿರತ್ತೆ. ಈ ರಕ್ತಸ್ರಾವಕ್ಕೆ ಕಾರಣಗಳೇನು ಡಾಕ್ಟರ್?
ವಸ್ಟಿನ ರಕ್ತಸ್ರಾವಕ್ಕೆ ಮುಖ್ಯ ಕಾರಣ ಅಂದ್ರೆ ಹಲ್ಲಿನ ಮೇಲೆ ಕಿಟ್ಟ ಕಟ್ಟುವುದು. ಹಲ್ಲಿನ ಮೇಲೆ ಕಿಟ್ಟ ಕಟ್ಟಿದಾಗ ಏನಾಗುತ್ತೆ ಅಂತಂದ್ರೆ ಅದರಿಂದ ಸಾಮಾನ್ಯವಾಗಿ ಮೊದಲನೇ ಚಿಹ್ನೆ ಆಗಿ ವಸ್ಟು ಊತ ಕಾಣುತ್ತೆ, ಮತ್ತೆ ವಸ್ಟು ಕೆಂಪಾಗುತ್ತೆ. ಹಾಗೆ ಅದನ್ನ ಬಿಟ್ರೆ ಆ ಕಿಟ್ಟವನ್ನ ನಾವು ಕ್ಲೀನ್ ಮಾಡ್ಲಿಲ್ಲ ಅಂತಂದ್ರೆ ಅದು ಮುಂದುವರೆದು ನೆಕ್ಸ್ಟು ಹಲ್ ಅಲುಗಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದನ್ನೆಲ್ಲ ತಡೆಗಟ್ಟಬೇಕು ಅಂತಂದ್ರೆ ನಾವು ಹಲ್ಲನ್ನ ಸರಿಯಾದ ರೀತಿಯಲ್ಲಿ ಸ್ವಚ್ಛಗೊಳಿಸ್ಕೊಳ್ಬೇಕು. ಮತ್ತೆ ತಿಂದ ತಕ್ಷಣ, ಏನಾದ್ರೂ ತಿಂದ ತಕ್ಷಣ ಬಾಯಿ ಚೆನ್ನಾಗಿ ಮುಕ್ಕಳಿಸ್ಕೋಬೇಕು. ನಾವು ಬ್ರಷ್ ಮಾಡಿದ ವಿತಿನ್ ನ್ಯಾನೋ ಸೆಕೆಂಡ್ಸ್ ಏನಾಗುತ್ತೆ ಅಂತಂದ್ರೆ ತೆಳ್ಳಗಿನ ಒಂದು ಪದರ ಉಂಟಾಗುತ್ತೆ ಹಲ್ಲಿನ ಮೇಲೆ. ಆ ಪದರದ ಮೇಲೆ ಹಾಗೆ ನಾವು ಆಹಾರ ಕಣಗಳು ತಿಂದಿದ್ದು ಹಾಗೆ ಇದ್ರೆ ಅದನ್ನ ಬಿಟ್ರೆ ಒಂದು 6ರಿಂದ 8 ಗಂಟೆ ತನಕ ಏನಾಗುತ್ತೆ, ಒಂದು ಸಣ್ಣವಾದಂತಹ ಒಂದು ತೆಳುವಾದ ಪದರ ಉಂಟಾಗಿ ಅದನ್ನ ಹಂಗೆ ಬಿಟ್ರೆ ಅದು ಮಿನರಲೈಸ್ ಆಗುತ್ತೆ, ಮತ್ತೆ ಕ್ಯಾಲಿಕ್ಯುಲಸ್ ಅಂತ ಫಾರ್ಮ್ ಆಗುತ್ತೆ. ಈ ಕ್ಯಾಲಿಕ್ಯುಲಸ್ ಅಂತ ಗಟ್ಟಿಯಾಗಿ ಫಾರ್ಮ್ ಆದ್ಮೇಲೆ ಅದನ್ನ ತೆಗೆಯೋದು ತುಂಬಾ ಕಷ್ಟ. ಅದು ನಾವು ಬ್ರಷ್ ಮಾಡಿದ್ರೆ ಹೋಗೋದಿಲ್ಲ. ಅದಕ್ಕೋಸ್ಕರನೇ ನಾವು ದಿನಕ್ಕೆ 2 ಬಾರಿ ಹಲ್ಲನ್ನ ಬ್ರಷ್ ಮಾಡಬೇಕು ಅಂತ ಹೇಳ್ತೀವಿ. ಇದನ್ನ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಗೆ ರಕ್ತಸ್ರಾವ ಉಂಟಾಗೋದು ಅಥವಾ ವಸ್ಟಿನ ಊತ ಸಮಸ್ಯೆ ಉಂಟಾಗೋದು ಅದನ್ನೆಲ್ಲ ತಡೆಗಟ್ಟಬಹುದು.
ಅಂದ್ರೆ ಈ ಕಿಟ್ಟ ಕಟ್ಟೋದನ್ನು ಕೂಡ ನಾವು ದಿನಕ್ಕೆ 2 ಬಾರಿ ಬ್ರಷ್ ಮಾಡೋದ್ರಿಂದ ತಡೆಗಟ್ಟಬಹುದು ಅಂತ ಹೇಳ್ತಿದ್ದೀರಾ. ಹಾಗೇನೆ ಮುಂದುವರೆದು ಆ ಕಿಟ್ಟ ಕಟ್ಟಿದ ನಂತರ ವಸಡಿನಲ್ಲಿ ಊತ ಉಂಟಾಗೋದು ಅಥವಾ ರಕ್ತಸ್ರಾವ ಆಗೋದನ್ನ ಕೂಡ ನಾವು ತಡೆಗಟ್ಟಲಿಕ್ಕೆ ಅವಕಾಶ ಇದೆ, ಅಂದ್ರೆ ದಿನಕ್ಕೆ 2 ಬಾರಿ ಬ್ರಷ್ ಮಾಡೋದ್ರಿಂದ.
ಹೌದು, ಹಲ್ಲು ಮಾತ್ರ ಅಲ್ಲ, ಹಲ್ಲಿನ ಸುತ್ತವಿರುವಂತಹ ವಸಡು ಸಹ ತುಂಬಾ ಮುಖ್ಯ ಆಗುತ್ತೆ. ನಾವೀಗ ನಕ್ಕದಾಗ ನಮ್ಗೆ ತೆಳು ಗುಲಾಬಿ ಬಣ್ಣದ ಒಂದು ವಸ್ತು ಕಾಣಿಸಿದ್ರೆ ಎಲ್ಲಾರ್ಗೂ ಇಷ್ಟ ಆಗುತ್ತೆ. ಹಾಗೆ ಆ ವಸ್ತು ಏನು ಕೂತ ಬರುತ್ತೆ ಅಂದ್ರೆ ಬರೀ ಕಿಟ್ಟ ಕಟ್ಟೋದ್ರಿಂದ ಮಾತ್ರ ಅಲ್ಲ, ಕೆಲವು ಔಷಧಿಗಳ ಅಡ್ಡ ಪರಿಣಾಮದಿಂದಲೂ ಸಹ ಈ ಒಂದು ವಸ್ಟಿನ ಊತ ಉಂಟಾಗಬಹುದು. ಅದಕ್ಕೋಸ್ಕರ ನೀವು ದಂತ ಚಿಕಿತ್ಸಕರನ್ನ ಸಂಪರ್ಕಿಸಿದಾಗ ಅವ್ರು ನಿಮ್ಗೆ ಅದ್ರ ಬಗ್ಗೆ ಚೆಕ್ ಮಾಡಿ ಏನ್ ಕಾರಣ ಇರ್ಬೋದು, ನೀವು ಏನೇನ್ ಮಾತ್ರೆ ಉಪಯೋಗಿಸ್ತಿದ್ದೀರಾ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡು ನಿಮಗೆ ಅದಕ್ಕೆ ಆಲ್ಟರ್ನೇಟಿವ್ ಏನಾದರೂ ಉಪಯೋಗಿಸ್ಬೋದಾ, ಅದ್ರ ಬಗ್ಗೆ ಎಲ್ಲ, ಅದಕ್ಕೆ ಮತ್ತೆ ಏನ್ ಚಿಕಿತ್ಸೆ ಕೊಡ್ಬೋದು ಅದ್ರ ಬಗ್ಗೆ ಎಲ್ಲ ಸಮರ್ಪಕವಾಗಿ ಅವ್ರು ನಿಮ್ಗೆ ವಿವರಿಸ್ತಾರೆ ಮತ್ತೆ ಚಿಕಿತ್ಸೆಯನ್ನು ಸಹ ಕೊಡ್ತಾರೆ.
ಈಗಾಗಲೇ ತಾವು ಹಲ್ಲಿನ ಮೇಲೆ ಕಿಟ್ಟ ಕಟ್ಟೋದ್ರ ಬಗ್ಗೆ ಹೇಳಿದ್ರಿ, ಹಾಗೇನೆ ವಸಡಿನ ರಕ್ತಸ್ರಾವದ ಕುರಿತು ಕೂಡ ಮಾತನಾಡಿದ್ರಿ ಡಾಕ್ಟರ್. ಈಗ ಕೆಲವರಿಗೆ ಈಗ ವಯಸ್ಸಾದ ಮೇಲೆ ಹಲ್ಲುಗಳು ಅಲಗಾಡೋದು, ಜೊತೆಗೆ ನೋವು ಬರೋದು ಅಥವಾ ಹಲ್ಲು ಉದ್ರೋಗೋದು ಇದೆಲ್ಲ ವಯಸ್ಸಾದ್ಮೇಲೆ ಸಾಮಾನ್ಯ. ಆದ್ರೆ ಕೆಲವರಲ್ಲಿ ತುಂಬಾ ಯಂಗ್ ಏಜ್ನಲ್ಲೇನೆ, ಅಂದ್ರೆ ಇನ್ನು ವಯಸ್ಸಾಗದೇನೆ ಹಲ್ಲು ಅಲಗಾಡೋದಿರ್ಬೋದು ಅಥವಾ ನೋವು, ಹಲ್ಲು ಉದುರೋ ಅಂತ ಸಮಸ್ಯೆಗಳು ಕಾಣತ್ತಲ್ಲ, ಇದಕ್ಕೆ ಕಾರಣ ಏನು ಡಾಕ್ಟರ್?
ಮುಖ್ಯವಾಗಿ ಅನುವಂಶಿಕವಾಗಿ ಕೆಲವರಲ್ಲಿ ಏನಾಗುತ್ತೆ, 20-25 ವರ್ಷಕ್ಕೇನೆ ಸಹ ಹಲ್ಲು ಅಲ್ಲಾಡೋಕ್ಕೆ ಶುರು ಆಗುತ್ತೆ. ಇದಕ್ಕೆ ಒಂದು ಅಗ್ರೆಸಿವ್ ಪೆರಡಾಂಟೈಟಿಸ್ ಅಂತ ಹೇಳ್ತೀವಿ ನಾವು. ಕಿಟ್ಟ ಕಟ್ಟಿರೋದು ಸಹ ಇಂಥ ಒಂದು ಕೆಲವರಲ್ಲಿ ಏನಾಗುತ್ತೆ, ಕೆಲವು ಪೇಷಂಟ್ಗಳಲ್ಲಿ ಕಿಟ್ಟ ಕಟ್ಟೋದು ಸಹ ಇದಕ್ಕೆ ಒಂದು ಕಾರಣ ಇರುತ್ತೆ, ಮತ್ತೆ ಹೆರಿಡಿಟ್ರಿಯಿಂದನೂ ಸಹ ಇದು ಬಂದಿರುತ್ತೆ. ಮುಖ್ಯವಾಗಿ ಹಲ್ಲಿನ ಆರೋಗ್ಯನ ಕಾಪಾಡ್ಕೋಬೇಕು, ಮತ್ತೆ ದಂತವೈದ್ಯರನ್ನ ಕಂಡು ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಅದನ್ನ ಅವರಲ್ಲಿ ಹೇಳ್ಕೊಂಡಾಗ ಅದಕ್ಕೆ ಸೂಕ್ತವಾದ ಪರಿಹಾರ ಸಿಗುತ್ತೆ ಅಂತ ನನ್ಗನ್ಸುತ್ತೆ.
ಹಲ್ಲು ಅಲಗಾಡದ ಹಾಗೆ, ಹಾಗೇನೆ ಬಾಯಿಯ ದುರ್ಗಂಧ, ವಸಡಿನ ರಕ್ತಸ್ರಾವ, ಈ ರೀತಿ ಹಲವಾರು ಸಮಸ್ಯೆಗಳು ಹಲ್ಲಿಗೆ ಬಾಯಿಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಈ ಸಮಸ್ಯೆಗಳನ್ನ ತಡೆಗಟ್ಟಲಿಕ್ಕೆ ಯಾವ ರೀತಿಯ ಆಹಾರವನ್ನ ಸೇವಿಸೋದು ಒಳ್ಳೇದು ಅಂತ ತಾವು ಹೇಳ್ತೀರಿ?
ನಾವು ಮುಖ್ಯವಾಗಿ ಆಹಾರವನ್ನ ಫ್ರೀಕ್ವೆಂಟ್ ಆಗಿ ಉಪಯೋಗಿಸ್ಬೋದು, ಬಟ್ ಆದ್ರೆ ಹೆಲ್ತಿ ಸ್ನ್ಯಾಕಿಂಗ್ ಮಾಡಬೇಕು. ಅಂತಂದ್ರೆ ಈಗ ನೀವು ಊಟವಾದ ನಂತರ ಸೌತೆಕಾಯಿ, ಆಪಲ್ಲು, ಕ್ಯಾರೆಟು ಆ ಥರವಂತಹ ನಾರಿನಂಶ ಉಳ್ಳಂತಹ ಆಹಾರವನ್ನು ಸೇವಿಸಿದ್ರೆ ಅದೇ ಮೆಕ್ಯಾನಿಕಲ್ ಕ್ಲೆನ್ಸಿಂಗ್ ಥರ ಆಕ್ಟ್ ಮಾಡುತ್ತೆ. ಆದಷ್ಟು ಸಿಹಿ ತಿಂಡಿ, ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಹೆಚ್ಚು ನಾರಿನಂಶ ಉಳ್ಳ ಪೌಷ್ಟಿಕವಾದ ಆಹಾರನ ಸೇವಿಸಬೇಕು. ಮತ್ತೆ ಗ್ಯಾಪ್ ಬಿಡಬೇಕು. ನಾವು ಒಂದು ಊಟಕ್ಕೂ ಮತ್ತೆ ಇನ್ನೊಂದು ಊಟಕ್ಕೂ ಮಧ್ಯೆ ಗ್ಯಾಪ್ ಬಿಡಬೇಕು. ಮತ್ತೆ ತಿಂದ ತಕ್ಷಣ ಬಾಯನ್ನ ಚೆನ್ನಾಗಿ ಮುಕ್ಕಳಿಸ್ಕೊಂಡ್ರೆ ಈ ಹಲ್ಲಿನ ಒಂದು ಸಮಸ್ಯೆಗಳನ್ನ ತಡೆಗಟ್ಟಬಹುದು.
ಡಾಕ್ಟರ್, ಮಕ್ಕಳಲ್ಲಿ ಕೆಲವರಿಗೆ ಹಲ್ಲಿನ ಮೇಲೆ ಕಲೆ ಉಂಟಾಗಿರುತ್ತೆ, ಹಾಗೆ ದೊಡ್ಡವರಲ್ಲಿ ಕೂಡ ತಂಬಾಕು ಜಗಿಯೋರಲ್ಲಿ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ ದೊಡ್ಡವರಲ್ಲೂ ಕೂಡ ಕೆಲವರಿಗೆ ಹಲ್ಲಿನ ಮೇಲೆ ಕಲೆ ಉಂಟಾಗಿರತ್ತೆ. ಇದಕ್ಕೆ ಪರಿಹಾರಗಳೇನಾದ್ರೂ ಇದೆಯಾ? ಅದನ್ನ ಹಾಗೆ ಬಿಟ್ರೆ ಏನು ಸಮಸ್ಯೆ ಇಲ್ವಾ ಅಂತ?
ಮುಖ್ಯವಾಗಿ ಮೇಡಮ್, ಮಕ್ಕಳಲ್ಲಿ ಕ್ರೋಮೋಜೆನಿಕ್ ಬ್ಯಾಕ್ಟೀರಿಯಾ ಅಂತ ಇರುತ್ತೆ. ಅದರಿಂದಾಗಿ ಅವರಿಗೆ ಕಪ್ಪು ಕಲೆ ಉಂಟಾಗುತ್ತೆ. ಅದನ್ನ ನಾವು ಹಲ್ಲಿನ ವೈದ್ಯರ ಬಳಿ ಕರ್ಕೊಂಡೋಗಿ ನೀವು ಕ್ಲೀನ್ ಮಾಡಿಸಬಹುದು. ಮತ್ತೆ ಹಾಗೆ ಬಿಟ್ರು ಅದರಿಂದ ಏನು ಸಮಸ್ಯೆ ಇಲ್ಲ. ಆಗ್ಲೇ ನಾನು ಹೇಳಿದ ಹಾಗೆ ಕಿಟ್ಟ ಕಟ್ಟಿದ್ರೆ ಅದರಲ್ಲಿ ಬ್ಯಾಕ್ಟೀರಿಯಾ ಇರುತ್ತೆ. ಅದು ಹಾಗೆ ಮೊದಲು ಸಾಫ್ಟ್ ಟಿಶ್ಯೂ ಚೇಂಜಸ್ ಉಂಟು ಮಾಡುತ್ತೆ, ಅನಂತರ ಹಾರ್ಡ್ ಟಿಶ್ಯೂ ಚೇಂಜಸ್ ಉಂಟು ಮಾಡಿ ಹಲ್ಲು ಅಲ್ಗಾಡಕ್ಕೆ ಕಾರಣ ಆಗುತ್ತೆ. ಈ ಕಲೆಗಳಿಂದ ನಮಗೆ ಏನಾಗುತ್ತೆ, ಚೆನ್ನಾಗಿ ಅಂದವಾಗಿ ಕಾಣಲು ಸಾಧ್ಯ ಆಗದೆ ಇರಬಹುದು. ದೊಡ್ಡವರಲ್ಲಿ ನೀವು ಹೇಳಿದ ಹಾಗೆ ತಂಬಾಕು ಜಗಿಯೋದ್ರಿಂದ, ಹಾಗೆ ಕಾಫಿ ಟೀ ಸೇವನೆಯಿಂದ, ಹೆಚ್ಚಾದ ಕಾಫಿ ಟೀ ಸೇವನೆಯಿಂದ ಸಹ, ಮತ್ತೆ ಫ್ಲೂರೋಸಿಸ್ ಅಂತ ಹೇಳ್ತೀವಿ ಮೇಡಮ್. ಏನು ಅಂತಂದ್ರೆ ಹಲ್ಲಿನಲ್ಲಿ ಬೆಳವಣಿಗೆಯ ಸಮಯದಲ್ಲಿ, ಹಲ್ಲು ಬೆಳವಣಿಗೆಯ ಸಮಯದಲ್ಲಿ ನೀರಿನಲ್ಲಿ ಫ್ಲೂರೈಡ್ ಅನ್ನುವಂತಹ ಒಂದು ಅಂಶ ಹೆಚ್ಚಾಗಿರೋದ್ರಿಂದ ಅದರಿಂದನೂ ಸಹ ಹಲ್ಲಿನ ಒಂದು ಕರೆಗಳು ಅಥವಾ ಕಲೆಗಳು ಉಂಟಾಗುತ್ತೆ. ಈ ಕಿಟ್ಟ ಕಟ್ಕೊಂಡಿರೋದ್ರಿಂದ ಸಹ ಹಲ್ಲಿನ ಮೇಲೆ ಕಲೆಗಳು ಉಂಟಾಗುತ್ತೆ. ಇದನ್ನ ಹಲ್ಲನ್ನು ನಾವು ಕ್ಲೀನ್ ಮಾಡಿದಾಗ ಅಲ್ಟ್ರಾಸಾನಿಕ್ ಸ್ಕೇಲಿಂಗ್ ಅಂತ ಒಂದು ಟ್ರೀಟ್ಮೆಂಟ್ ಇಂದ ನಾವು ಈ ಕಲೆಗಳನ್ನ ನಿವಾರಿಸಬಹುದು. ಮತ್ತೆ ಇಂಟ್ರೆನ್ಸಿಕ್ ಸ್ಟೈನ್ಸ್ ಅಂತ ಏನು ಹೇಳ್ತೀವಿ, ಫ್ಲೂರೋಸಿಸ್ ಅಥವಾ ಫ್ಲೂರೈಡ್ ಅಂಶದಿಂದ ಬಂದಿರುವಂತಹ ಒಂದು ಕಲೆಗಳನ್ನ ಟ್ರೀಟ್ಮೆಂಟ್ ಮಾಡೋದಕ್ಕೆ ಬೇರೆ ವಿಧವಾದಂತಹ ಟ್ರೀಟ್ಮೆಂಟ್ ಇದೆ. ಇದನ್ನೆಲ್ಲ ನೀವು ದಂತವೈದ್ಯರಲ್ಲಿ ಬಂದಾಗ ಅದನ್ನು ಚೆಕ್ ಮಾಡಿಸಿ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನ ನೀಡಬಹುದು.
ಈಗ ಮಕ್ಕಳಿದ್ದಾಗ ಹಲ್ಲುಗಳು ಯಾವಾಗ ಬಂದಿರತ್ತೆ, ಒಂದು 6ನೇ ವಯಸ್ಸಿಂದ ಆಚೆಗೆ ಹಲ್ಲುಗಳು ಉದುರಿ ಮತ್ತೆ ಹಲ್ಲುಗಳು ಬಂದಾಗ ಎಲ್ಲಾ ಹಲ್ಲುಗಳು ಬಂದಿರತ್ತೆ.
ಹೌದು.
ಆ ನಂತರದಲ್ಲಿ ಆಕ್ಸಿಡೆಂಟ್ ಆದಾಗ್ಲೋ ಅಥವಾ ಬೇರೆ ಇನ್ಯಾವುದೋ ಕಾರಣಗಳಿಂದ ಹಲ್ಲುಗಳನ್ನ ಕಳ್ಕೊಂಡ್ರೆ ಅದನ್ನ ಮತ್ತೆ ಫಿಕ್ಸ್ ಮಾಡಿಸೋದು ಒಳ್ಳೇದು ಅಂತ ಹೇಳ್ತೀರೋ ಅಥವಾ ಅದನ್ನ ಹಾಗೆ ರಿಮೂವ್ ಮಾಡಿಸಿದ್ರೆ ಒಳ್ಳೇದು ಅಂತ ಹೇಳ್ತೀರೋ?
ಹಲ್ಲು ಆಕ್ಸಿಡೆಂಟು ಅಥವಾ ತುಂಬ ಹಲ್ಲು ಉಳ್ಕಲಾಗಿ ತೆಗೆಸಿರುವಂತಹ ಹಲ್ಲುಗಳನ್ನು ನಾವು ಅವರಿಗೆ ಅಗಿಯೋದಕ್ಕೆ ಉಪಯೋಗ ಆಗೋ ತರಹ ಕಟ್ಬೋದು ಮೇಡಮ್. ಇದಕ್ಕೆ ರಿಮೂವಬಲ್ ಅಥವಾ ಫಿಕ್ಸ್ಡ್ ಟ್ರೀಟ್ಮೆಂಟಿಂದ ನಾವು ಟ್ರೀಟ್ಮೆಂಟ್ನ ಮಾಡಬಹುದು. ಹಾಗೆ ಈಗ ಇಂಪ್ಲಾಂಟ್ ಅನ್ನುವಂತಹ ಒಂದು ಥೆರಪಿ ಬಂದಿದೆ. ಅಂದರೆ ಇದರಲ್ಲಿ ಅವರ ಒಂದು ಪೇಷಂಟ್ನ ಒಂದು ಮೂಳೆಯಲ್ಲೇ ಸಹ ನಾವು ಒಂದು ಸ್ಕ್ರೂ ಥರ ಫಿಕ್ಸ್ ಮಾಡಿಬಿಟ್ಟು ಇಂಪ್ಲಾಂಟ್ ಟ್ರೀಟ್ಮೆಂಟ್ನ ಮಾಡ್ತೀವಿ. ಹಲ್ಲನ್ನ ಕಳ್ಕೊಂಡವರಿಗೆ ನಾವು ವಿವಿಧ ರೀತಿಯಾದಂತಹ ಒಂದು ಹಲ್ಲಿನ ಜೋಡಣೆಯನ್ನ ಅಥವಾ ರೀಪ್ಲೇಸ್ಮೆಂಟ್ನ ಮಾಡಬಹುದು. ಇದಕ್ಕೆ ಒಂದು ಸೆಪರೇಟ್ ವಿಭಾಗ ಇದೆ, ಕೃತಕ ದಂತ ಜೋಡಣಾ ವಿಭಾಗ ಅಂತ ಅಂದ್ಬಿಟ್ಟು. ಆಕ್ಚುಲಿ ನಮ್ಮ ಒಂದು ಸಿದ್ಧಾರ್ಥ ದಂತವೈದ್ಯಕೀಯ ಕಾಲೇಜಿನಲ್ಲಿ 9 ಶಾಖೆಗಳಿದೆ, 9 ವಿಭಾಗಗಳಿದೆ. ಒಂದೊಂದು ವಿಭಾಗದಲ್ಲಿ ಒಂದೊಂದು ತರಹದ ಚಿಕಿತ್ಸೆಯನ್ನ ಮಾಡ್ತೇವೆ. ಹಾಗೆ ಈಗ ಕ್ಯಾನ್ಸರ್ ಥೆರಪಿ ಅಥವಾ ಬಾಯಿಯ ಒಂದು ಕ್ಯಾನ್ಸರ್ ಉಂಟಾಗಿದ್ದಲ್ಲಿ ಅದಕ್ಕೂ ಸಹ ನಾವು ಟ್ರೀಟ್ಮೆಂಟನ್ನು ನಮ್ಮ ದಂತ ವೈದ್ಯಕೀಯ ಕಾಲೇಜಿನಲ್ಲಿ ಮಾಡ್ತೇವೆ.
ಈಗೆಲ್ಲ ಕೆಲವು ದಂತ ಚಿಕಿತ್ಸಾಲಯಗಳ ಮುಂದೆ ಹಾಗೆಯೇ ಕೆಲವು ಆಸ್ಪತ್ರೆಗಳ ಮುಂದೆ ಕೂಡ ಈ ವಸಡಿನ ಚಿಕಿತ್ಸೆಗೆ ಲೇಸರ್ ಟ್ರೀಟ್ಮೆಂಟ್ನ ಬಳಸ್ತೀವಿ ಅಂತ ಹಾಕೊಂಡಿರೋದನ್ನ ಗಮನಿಸಿರ್ಬೋದು. ಈ ವಸಡಿನ ಚಿಕಿತ್ಸೆಗೆ ಲೇಸರ್ ಟ್ರೀಟ್ಮೆಂಟ್ ಕೊಡೋದು ಅಂತಂದ್ರೆ ಏನು ಡಾಕ್ಟರ್?
ಲೇಸರ್ ಟ್ರೀಟ್ಮೆಂಟ್ ಅಂತಂದ್ರೆ ಇದು ಲೇಸರ್ ಕಿರಣಗಳನ್ನ ಉಪಯೋಗಿಸಿ ಮಾಡುವಂತಹ ಚಿಕಿತ್ಸೆ. ಇದರಲ್ಲಿ ವಸ್ಟಿನ ಊತ ಅಥವಾ ಕೀವು ಗುಳ್ಳೆ ಆ ಥರ ಆಗಿರುವಾಗ, ಮತ್ತೆ ಫ್ರಿನೆಕ್ಟಮಿ ಅಂತ ಹೇಳ್ತೀವಿ, ಒಂದು ಎಕ್ಸ್ಟ್ರಾ ಒಂದು ಟಿಶ್ಯೂ ಬೆಳ್ಕೊಂಡಿದ್ದಾಗ ಅವುಗಳನ್ನೆಲ್ಲ ಸಹ ಈ ಲೇಸರ್ ಅನ್ನುವಂತಹ ಒಂದು ಟ್ರೀಟ್ಮೆಂಟ್ ಉಪಯೋಗಿಸಿ ಮಾಡಬಹುದು. ಈ ಕಿರಣಗಳನ್ನು ಹಾಯಿಸೋದ್ರಿಂದ ಏನಾಗುತ್ತೆ, ರಕ್ತಸ್ರಾವ ಕಡಿಮೆ ಆಗುತ್ತೆ ಮತ್ತೆ ಪೇಷಂಟ್ಸ್ಗೆ ನೋವು ಸಹ ಕಡಿಮೆ ಇರುತ್ತೆ. ಬಟ್ ಈ ಉಪಕರಣ ಕಾಸ್ಟ್ಲಿ ಇರೋದ್ರಿಂದ ಈ ಟ್ರೀಟ್ಮೆಂಟ್ನ ವೆಚ್ಚ ಒಂದ್ ಸ್ವಲ್ಪ ಹೆಚ್ಚಾಗಿರುತ್ತೆ. ಇದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ.
ಈಗ ಬೇರೆ ಬೇರೆ ವಯೋಮಾನದಲ್ಲಿ ಯಾವಾಗ ಬೇಕಾದರೂ ಈ ಹಲ್ಲಿನ ಸಮಸ್ಯೆಗಳು ನಾವು ಕಾಣ್ಬೋದು. ಈ ಪ್ರೆಗ್ನೆಂಟ್ ಲೇಡೀಸಲ್ಲಿ ಅಂದ್ರೆ ಗರ್ಭಿಣಿ ಮಹಿಳೆಯರಲ್ಲಿ ಹಲ್ಲಿನ ಸಮಸ್ಯೆಗಳೇನಾದರೂ ಉಂಟಾದಾಗ ಯಾವ ತಿಂಗಳಲ್ಲಿ ಅವರು ಟ್ರೀಟ್ಮೆಂಟ್ನ ಮಾಡಿಸ್ಕೊಳ್ಬೋದು ಮತ್ತೆ ಸೇಫ್ ಅಂತ ಅನ್ನಿಸ್ಕೊಳ್ಳೋ ಟ್ರೀಟ್ಮೆಂಟು ಯಾವುದು?
ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಈ ಗರ್ಭಿಣಿ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಒಂದು 3ರಿಂದ 6 ತಿಂಗಳ ಒಳಗಾಗಿ ಅವರು ಟ್ರೀಟ್ಮೆಂಟ್ನ ತಗೋಬಹುದು. ಅವ್ರಿಗೂ ಸಹ ಉಳುಕು ಹಲ್ಲು ಅಥವಾ ವಸ್ಟಿನ ಊತ ಉಂಟಾಗಿದ್ರೆ ಈ ಟ್ರೀಟ್ಮೆಂಟ್ಗಳನ್ನ ಅವರು ಏನು ಹಲ್ಲಿನ ಸ್ವಚ್ಛಗೊಳಿಸ್ಕೊಳ್ಳೋದಿರ್ಬೋದು ಅಥವಾ ಹಲ್ಲು ಕೀಳ್ಸೋದಿರ್ಬೋದು ಅಥವಾ ರೂಟ್ ಕೆನಾಲ್ ಥೆರಪಿ ಮಾಡಿಸೋದಿರ್ಬೋದು. ಇವನ್ನೆಲ್ಲ ಸೆಕೆಂಡ್ ಟ್ರೈಮಿಸ್ಟರ್ ಸೇಫ್ ಪೀರಿಯಡ್ ಮತ್ತೆ ಆ ಪೀರಿಯಡ್ ಅಲ್ಲಿ ಮಾಡಿಸ್ಕೊಂಡ್ರೆ ಒಳ್ಳೆಯದು.
ಡಾಕ್ಟರ್, ಇಲ್ಲಿವರೆಗೆ ಹಲ್ಲುಗಳ ಸಮಸ್ಯೆಗಳು ಮತ್ತೆ ಅದಕ್ಕಿರುವಂಥ ಪರಿಹಾರದ ಬಗ್ಗೆ ಹೇಳಿದ್ರಿ. ನಮ್ಮ ಕೇಳುಗರಿಗೆ ಈಗ ಹಲ್ಲುಗಳನ್ನ ಮತ್ತೆ ಬಾಯಿಯ ಆರೋಗ್ಯವನ್ನ ಮೊದಲಿಂದಲೂ ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕು ಅಂತ ಸಲಹೆ ಕೊಡ್ತೀರಿ?
ನನ್ನ ಸಲಹೆ ಏನು ಅಂತಂದ್ರೆ, ನೀವು ಏನಾದ್ರೂ ತಿಂದ ತಕ್ಷಣ ಬಾಯನ್ನ ಚೆನ್ನಾಗಿ ಮುಕ್ಕಳಿಸ್ಕೋಬೇಕು, ಮತ್ತೆ ದಿನಕ್ಕೆರಡು ಬಾರಿ ಕಂಪಲ್ಸರಿಯಾಗಿ ಹಲ್ಲನ್ನ ಬ್ರಷ್ ಮಾಡಬೇಕು, ಮತ್ತೆ ಸರಿಯಾದ ಕ್ರಮದಲ್ಲಿ ಬ್ರಷ್ ಮಾಡಬೇಕು, ಮತ್ತೆ ದಂತ ವೈದ್ಯರನ್ನು 6 ತಿಂಗಳಿಗೆ ಒಮ್ಮೆ ಭೇಟಿ ಆಗೋದ್ರಿಂದ ನಿಮ್ಮ ಒಂದು ಹಲ್ಲಿನ ಸಮಸ್ಯೆಗಳನ್ನ ಒಂದು ಅರ್ಲಿ ಸ್ಟೇಜಸ್ ಅಲ್ಲೇ ಗುರುತಿಸಿಕೊಂಡು ಮತ್ತೆ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಪಡ್ಕೊಳ್ಳೋದ್ರ ಮೂಲಕ ನಿಮ್ಮ ಸಮಯ, ನೋವು ಹಾಗೂ ಹಣವನ್ನು ಸಹ ಮಿತಗೊಳಿಸಿಕೊಳ್ಳಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಡಾಕ್ಟರ್ ರೂಪಾವತಿ ಅವರು ಇಲ್ಲಿವರೆಗೂ ಬಂದು ನಮ್ಮ ಕೇಳುಗರಿಗಾಗಿ ಇವತ್ತು ಬಾಯಿಯ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳೋದ್ರ ಕುರಿತು ಹಾಗೆ ದಂತಗಳಿಗೆ ಸಂಬಂಧಪಟ್ಟಂತಹ ಕೆಲವು ಸಮಸ್ಯೆಗಳು ಮತ್ತೆ ಅದಕ್ಕಿರುವಂತಹ ಪರಿಹಾರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಅವರಿಗೆ ರೇಡಿಯೋ ಸಿದ್ಧಾರ್ಥ ಹಾಗೂ ಕೇಳುಗರ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.